ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ನೀವೇನಾದರೂ ರಾಯರನ್ನ ಒಲಿಸ್ಕೊಳ್ಬೇಕು ಅಥವಾ ರಾಯರ ಜೊತೆ ನೀವು ಸಂಪರ್ಕ ಹೊಂದಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಯಾವ ರೀತಿ ಪೂಜೆನ ಮಾಡೋದ್ರಿಂದ ರಾಯರು ನಿಮಗೆ ಆದಷ್ಟು ಬೇಗ ಒಲಿತಾರೆ ಮತ್ತು ರಾಯರು ನಿಮ್ಮ ಜೊತೆ ಸಂಪರ್ಕಕ್ಕೆ ಬರ್ತಾರೆ, ಅಂದರೆ ಸ್ಪಂದಿಸುತ್ತಾರೆ. ನೀವು ಹೇಳೋವಂಥ ಮಾತುಗಳಿಗೆ, ಕೇಳೋವಂಥ ಪ್ರಶ್ನೆಗಳಿಗೆ ಯಾವಾಗ ರಾಯರು ಸ್ಪಂದನೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ನಿಮಗೆ ಯಾವ ರೀತಿ ಪೂಜೆನ ಮಾಡೋದ್ರಿಂದ ರಾಯರು ನಮಗೆ ಸ್ಪಂದಿಸ್ತಾರೆ ಅಂತ ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಯಾರಿಗೆಲ್ಲ ಇಷ್ಟ ಇರಲ್ಲ ರಾಯರು ನಮ್ಮ ಜೊತೆ ಸ್ಪಂದನೆ ಮಾಡಬೇಕು ಮತ್ತು ನಾವು ಅಂದ್ಕೊಂಡಿರೋಂಥ ಬೇಡಿಕೆನ ಈಡೇರಿಸ್ಬೇಕು, ನಾವು ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ಯಾಕೆ ರಾಯರು ಇನ್ನು ನಮಗೆ ಯಾವುದೇ ರೀತಿಯ ಫಲನ ಕೊಡ್ತಾ ಇಲ್ಲ, ಇನ್ನೂ ಎಷ್ಟು ದಿವಸ ನಾವು ಇದೇ ರೀತಿ ಕಾಯ್ತಾ ಇರಬೇಕು ನಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಳೋದಿಕ್ಕೆ ಅಂತ ಎಷ್ಟೊಂದು ಜನದ ಮನಸ್ಸಲ್ಲಿ ಪ್ರಶ್ನೆ ಆಗಿರ್ಬೋದು ಅಥವಾ ಕೊರಗಾಗಿರ್ಬೋದು ಅಥವಾ ನಮ್ಮ ಕಷ್ಟ ಇನ್ನೂ ತೀರೇ ಇಲ್ವಲ್ಲಪ್ಪ ಅಂತ ಅಂತ ಅನಿಸಿರ್ಬೋದು. ಅದಕ್ಕೆಲ್ಲ ಆದಷ್ಟು ಜಾಸ್ತಿ ತಲೆನ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಅಂದರೆ ನಾವು ಮಾಡೋ ಪೂಜೆ ರಾಯರಿಗೆ ಕ್ರಮಬದ್ಧವಾಗಿ ಮಡಿಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಮಾಡಬೇಕು. ಇದನ್ನು ತಲೇಲಿ ಇಟ್ಕೊಂಬಿಡಿ. ನೀವೇನು ಫುಲ್ಲು ವಿಜೃಂಭಣೆಯಿಂದ ಇದೇ ವಸ್ತುಗಳನ್ನ ಇಟ್ಕೊಂಡು ರಾಯರಿಗೆ ಪೂಜೆನ ಮಾಡಬೇಕು ಅಥವಾ ಅಭಿಷೇಕನ ಮಾಡಬೇಕು ಮತ್ತು ಈ ವಸ್ತುಗಳಿಲ್ಲ ಅಂದರೆ ರಾಯರ ಪೂಜೆ ಸಾಧ್ಯನೇ ಇಲ್ಲ ಅನ್ನೋ ರೀತಿ ಏನೂ ಇಲ್ಲ. ರಾಯರಿಗೆ ಒಂದು ದಳ ತುಳಸಿ ದಳನ ಇಟ್ಬಿಟ್ಟು ನೀವು ಒಂದು ಸ್ವಲ್ಪ ಕಲ್ಸೆಕ್ರೂ ಅಥವಾ ನಿಮ್ಮ ಮನೇಲಿರುವಂಥ ಹಾಲು ಅಥವಾ ನಿಮ್ಮ ಮನೇಲಿರುವಂಥ ಹಣ್ಣು ಯಾವುದಾದ್ರೂ ಇಟ್ಟು ನೀವು ಪೂಜೆನ ಮಾಡಿದ್ರು ನಡೆಯುತ್ತೆ. ಅದು ಯಾವ ರೀತಿ ಮಾಡಬೇಕು, ಯಾವ ಕ್ರಮದಿಂದ ಮಾಡಿದ್ರೆ ಮಾತ್ರ ರಾಯರಿಗೆ ನಮ್ಮ ಪೂಜೆ ಒಪ್ಪಿಗೆ ಆಗುತ್ತೆ ಮತ್ತು ನಾವು ನಾವು ಮಾಡೋವಂಥ ಪೂಜೆಯಿಂದ ರಾಯರು ನಮಗೆ ಯಾವಾಗ ಒಲಿತಾರೆ ಅಂತ ತಿಳ್ಕೊಂಬಿಡೋಣ. ಮೊದಲಿಗೆ ನೀವು ಪೂಜೆ ಮಾಡಬೇಕಾದ್ರೆ ಇವಾಗ ರಾಯರ ಫೋಟೋನೇ ಆಗಲಿ ವಿಗ್ರಹನೇ ಆಗಲಿ ಇಟ್ಟು ನೀವು ಪೂಜೆನ ಮಾಡ್ತೀರಾ. ಅದಕ್ಕೆ ಗಂಧನ ಇಟ್ಟು ರಾಯರು ಹಣೆಗೆ ಮತ್ತು ಬೃಂದಾವನಕ್ಕೆ ಇಡ್ತಿರಲ್ಲ ಗಂಧ ಅಥವಾ ತಿಲಕನ, ಆ ರಾಯರಿಗೆ ಇಟ್ಟಿದ ತಕ್ಷಣ ಅದೇ ಕೈಯಲ್ಲೇ ನಿಮ್ಮ ಹಣೆಗೆ ಆ ತಿಲಕನ ಇಟ್ಕೋಬೇಕು. ಅಥವಾ ಮನೆ ಯಜಮಾನ್ರು ಯಾರಿರ್ತಾರೆ, ನಿಮ್ಮ ಗಂಡಂದಿರು ಯಾರಿರ್ತಾರೆ, ಅವರೇನಾದರೂ ವ್ಯವಹಾರ ಮಾಡ್ತಾಯಿದ್ರೆ ಅವ್ರ ಹಣೆಗೂ ಇಟ್ಟು ಕಳಿಸಿ ನೀವು ಅವ್ರು ಈಚೆ ಹೋಗ್ಬೇಕಾದ್ರೆ ಮನೆಯಿಂದ. ಅದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ರಾಯರಿಗೆ ಗಂಧ ಎಷ್ಟು ಮುಖ್ಯನೋ ಅಷ್ಟು ನಾವು ಆ ಗಂಧನ ಹಚ್ಕೊಳ್ಳೋದ್ರಿಂದ, ರಾಯರಿಗೆ ಇಟ್ಟಿರೋವಂಥ ಗಂಧನ ನಾವೇ ಹಚ್ಕೊಳ್ಳೋದ್ರಿಂದ ಅದು ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಮತ್ತು ರಾಯರ ಫೋಟೋ ಮುಂದೆ ನೀವು ರಾಯರ ಪೂಜೆನೇ ಆಗಲಿ ವ್ರತನೇ ಆಗಲಿ ಮಾಡಬೇಕಾದ್ರೆ ರಂಗೋಲಿನ ಹಾಕಲೇಬೇಕು, ಅದನ್ನು ಮರೆಯೋದಕ್ಕೆ ಹೋಗಬೇಡಿ. ನೀವು ಯಾವುದೇ ಪೂಜೆ ಸ್ಟಾರ್ಟ್ ಮಾಡಿ, ರಾಯರದು ವ್ರತ ಮಾಡಿ ಪೂಜೆ ಮಾಡಿ ಏನೇ ಮಾಡಿದ್ರು ಕೂಡ ಆದಷ್ಟು ಗುರುವಾರನೇ ಸ್ಟಾರ್ಟ್ ಮಾಡಿ ಅಂತಲೂ ಹೇಳ್ತಾರೆ. ಗುರುವಾರ ಮಾಡಿಲ್ಲ ಅಂದರೂ ತೊಂದರೆ ಇಲ್ಲ, ಒಳ್ಳೆ ದಿವಸಗಳಿದ್ರೆ ರಾಯರ ಪೂಜೆನ ನೀವು ಯಾವ ಟೈಮಲ್ಲಾದರೂ ಮಾಡ್ಬೋದು. ರಾಯರನ್ನ ಆದಷ್ಟು ನೀವು ನೆನ್ಪು ಮಾಡ್ಕೋತಾನೇ ಇರಿ. ಏನಕ್ಕಂದರೆ ಯಾವ ಟೈಮಲ್ಲಾದ್ರೂ ನೀವು ಮಾಡ್ಕೋಬೋದು. ನೀವು ಎಷ್ಟೇ ಬ್ಯುಸಿಯಾಗಿದ್ರೂ ಕೂಡ ರಾಯರು ಪ್ರಾರ್ಥನೆಗೆ ಅಂತ ನಿಮ್ಮ ಟೈಮ್ನ ಎತ್ತಿಟ್ಬಿಡಿ ಅಂತಲೇ ನಾನು ಹೇಳ್ತೀನಿ. ರಾತ್ರಿ ಊಟ ಮಾಡೋದಕ್ಕಿಂತ ಮುಂಚೆನೋ ಅಥವಾ ಊಟ ಆದಮೇಲೋ ಮಲಗೋಕ್ಕಿಂತ ಮುಂಚೆನೋ ಯಾವಾಗಾದ್ರೂ ನೀವು ರಾಯರನ್ನ ನೆನ್ನಿರಿ, ರಾಯರ ಬಗ್ಗೆ ಸ್ಮರಣೆ ಮಾಡಿ, ರಾಯರ ಶ್ಲೋಕನ ಹೇಳ್ಕೊಳ್ಳಿ, ಮಂತ್ರಗಳನ್ನ ಪಠನೆ ಮಾಡ್ತಾ ಇರಿ, ರಾಯರು ಜಪದಲ್ಲೇ ಇರಿ. ಆದಷ್ಟು ನೀವೇನು ಅಂದ್ಕೊಂಡಿರ್ತೀರ ಅದು ಆಗೋ ತನಕ ನೀವು ಬಿಡೋದಕ್ಕೆ ಹೋಗ್ಬೇಡಿ. ಅಲ್ಲಿ ತನಕ ರಾಯರು ಜಪ ಮಾಡೋದಾಗಿರ್ಬೋದು, ರಾಯರು ಪೂಜೆ ಆಗಿರ್ಬೋದು, ರಾಯರು ನೆನೆಯೋದಾಗಿರ್ಬೋದು, ರಾಯರನ್ನ ಬಿಡೋಕ್ಕೆ ಹೋಗ್ಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಅಕಸ್ಮಾತ್ ಇದನ್ನ ನೀವು ರಾಯರು ಪೂಜೆನ ಅಥವಾ ನೀವೇನಾದರೂ ಮಾಡಬೇಕು, ನಿಮ್ಮ ಕೆಲಸ ಕಾರ್ಯ ಏನಾದ್ರು ನಡಿಬೇಕು ಅಂದರೆ ಬರೀ ಹೆಣ್ಮಕ್ಳೇ ಪೂಜೆ ಮಾಡಿ ವ್ರತ ಮಾಡಿ ಅಂತ ನಾನು ಹೇಳಲ್ಲ. ಗಂಡ್ಮಕ್ಳು ಕೂಡ ಮಾಡ್ಬೋದು, ಹೆಣ್ಮಕ್ಳು ಕೂಡ ಮಾಡ್ಬೋದು. ಅಂದರೆ ಹೆಣ್ಮಕ್ಳು ಆದಷ್ಟು ಸೀರೆನ ಉಟ್ಟು ನೀವು ವ್ರತ ಆಗಲಿ ಪೂಜೆ ಆಗಲಿ ಮಾಡಿ ಅಂತಲೇ ಹೇಳ್ತೀನಿ. ಅದು ತುಂಬಾ ಶ್ರೇಷ್ಠ. ಇನ್ನು ಗಂಡ್ಮಕ್ಳು ಬಂದ್ಬಿಟ್ಟು ಪಂಚೆನ ಉಟ್ಕೊಂಡು ಪೂಜೆನ ಮಾಡಿ, ಅಂದರೆ ಬರೀ ಮೇಲೆ ನೀವು ಪೂಜೆನ ಮಾಡಬೇಕು. ರಾಯರಿಗೆ ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಿ ಅಂದರೆ ಅವತ್ತೊಂದು ದಿವಸ ಪೂರ್ತಿ ನೀವು ರಾಯರು ಧ್ಯಾನದಲ್ಲೇ ಇರಿ. ನೀವು ಯಾವುದೇ ಕೆಲಸ ಕಾರ್ಯಗಳಲ್ಲಿ ತೊಡಗಿರಿ, ತೊಂದರೆ ಇಲ್ಲ, ರಾಯರು ನೆನೀತಾ ಇರಿ. ಅದು ಬಿಟ್ಟು ಟಿ ವಿ ನೋಡೋದು ಅಥವಾ ನಿಮಗೆ ಡಿಸ್ಟರ್ಬೆನ್ಸ್ ಆಗುವಂಥ ಅಥವಾ ನಿಮ್ಮ ಮನಸ್ಸು ಬೇರೆ ಕಡೆ ಕಾನ್ಸಂಟ್ರೇಷನ್ ಮಾಡುವಂಥ ವಿಷಯಗಳ ಬಗ್ಗೆ ಮಾತಾಡೋದಾಗಿರ್ಬೋದು, ಆ ಥರ ಕಾರ್ಯಕ್ರಮಗಳನ್ನ ನೋಡೋದಾಗಿರ್ಬೋದು, ಅದನ್ನ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಸಾಧ್ಯ ಆಗುತ್ತೆ ಅಂದರೆ ಬೆಳಗಿಂದ ಉಪವಾಸನೇ ಇರಿ. ಅಂದರೆ ಬೆಳಗ್ಗೆ ತಿಂಡಿನ ತಿನ್ನೋಕ್ಕೆ ಹೋಗಬೇಡಿ, ಮಧ್ಯಾಹ್ನ ಊಟ ಬೇಕಾದ್ರೆ ಮಾಡ್ಬೋದು ನೀವು. ಆದರೆ ನೈಟು ಹಾಲು ಮತ್ತು ಹಣ್ಣನ್ನು ತಿಂದು ಮಲ್ಕೋಬೇಕು ಅಷ್ಟೇ. ರಾಯರಿಗೆ ಒಂದೊತ್ತು ಊಟ ಮಾತ್ರ ಮಾಡಿ. ಇದಂತೂ ತುಂಬ ಒಳ್ಳೆಯ ಉತ್ತಮವಾದ ಸೇವೆ ಅಂತಲೇ ಹೇಳ್ಬೋದು. ರಾಯರಿಗೆ ತುಂಬಾ ಇಷ್ಟವಾದಂಥ ಸೇವೆ. ಮತ್ತು ಆದಷ್ಟು ಬೇಗ ರಾಯರು ಒಲಿಯೋದು ಈ ಸೇವೆಗೇ, ಉಪವಾಸ ಸೇವೆಗೇ. ನಿಮ್ಮ ಕೈಲಿ ಆಗುತ್ತೆ ಅಂದರೆ ಮಾಡಿ, ಇಲ್ಲಾಂದರೆ ತೊಂದರೆ ಇಲ್ಲ. ಮತ್ತು ನಾನ್ ವೆಜ್ ಅಂತೂ ಯಾವುದೇ ಕಾರಣಕ್ಕೂ ನೀವು ಬುಧವಾರದಿಂದನೇ ತಿನ್ನೋಕ್ಕೆ ಹೋಗಬಾರ್ದು. ಬುಧವಾರನೂ ತಿನ್ನಬಾರ್ದು. ಗುರುವಾರ ರಾಯರು ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಬುಧವಾರದಿಂದನೇ ನೀವು ತಿನ್ನೋದಕ್ಕೆ ಹೋಗೋಕ್ಕೆ ಹೋಗಬಾರ್ದು. ಮತ್ತು ಆದಷ್ಟು ರಾಯರ ಬಗ್ಗೆನೇ ಯೋಚನೆ ಮಾಡ್ತಾಯಿರಿ ಮಾಡ್ತಾಯಿರಿ ಮಾಡ್ತಾಯಿರಿ. ನೀವು ಪೂಜೆ ಮಾಡೋ ಟೈಮಲ್ಲಿ ಸಾಧ್ಯ ಆದರೆ ಅವತ್ತು ದಿವಸ ಪೂರ್ತಿ ನೀವು ಮೌನ ವ್ರತನ ಮಾಡೋದಕ್ಕೆ ಶುರು ಮಾಡಿ. ಎಷ್ಟು ಬೇಕು ಅಷ್ಟು ಮಾತಾಡಿ, ರಾಯರು ಧ್ಯಾನದಲ್ಲೇ ಇರಿ, ರಾಯರು ಜಪಾನ ಮಾಡಿ ಅಂತಲೇ ಹೇಳ್ತೀನಿ. ಮತ್ತು ನೀವು ಗುರುವಾರ ಪೂಜೆನ ಮಾಡ್ತಾ ಇದ್ದೀರಾ ಅಂತ ಅಂದರೆ ಬುಧವಾರನೇ ಹಾಸಿಗೆ ಮೇಲೆ ಮಲ್ಕೋಬಾರ್ದು, ಕೆಳಗಡೆ ಚಾಪೆ ಮೇಲೇ ಮಲ್ಕೋಬೇಕು ಬುಧವಾರ ಗುರುವಾರ ಎರಡು ದಿವಸನೂ. ಮತ್ತು ನೀವು ಪೂಜೆ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಹಲ್ವಾರು ವಿಚಾರ ವಿಚಾರಗಳನ್ನ ತಲೆಯಲ್ಲಿಟ್ಕೊಂಡು ರಾಯರ ಹತ್ರ ಆ ಬೇಡಿಕೆನ ಇಡೋದಕ್ಕೆ ಹೋಗ್ಬೇಡಿ. ಎಷ್ಟೊಂದು ವಿಚಾರಗಳು, ಒಂದು ಎರಡು ಮೂರು ವಿಚಾರನ ಇಟ್ಬಿಟ್ಟು ಇದಿಷ್ಟು ನನಗೆ ನೆರವೇರಬೇಕಪ್ಪ ತಂದೆ ಅಂತ ಕೇಳೋಕ್ಕೆ ಹೋಗ್ಬೇಡಿ. ಏನೇ ನೀವು ಮಾಡೋದಿದ್ರು ಒಂದು ವಿಚಾರನ ಮಾತ್ರ ಸ್ಪಷ್ಟವಾಗಿ ಕೇಳಿಕೊಂಡು ನೀವು ಪೂಜೆನ ಮಾಡಬೇಕು. ಇದನ್ನು ತಲೆಯಲ್ಲಿ ಇಟ್ಕೊಂಡ್ಬಿಡಿ. ಮತ್ತು ನಿಮ್ಮ ಕೈಲಿ ಆದಷ್ಟು ಗುರುವಾರದೊತ್ತು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನನ ಮಾಡಿ. ಊಟ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೆ. ಇವಾಗ ದೇವಸ್ಥಾನಗಳಿಗೆ ಹೋಗ್ತೀರಾ, ಎಲ್ಲ ಕೂತಿರ್ತಾರೆ, ದುಡ್ಡು ಹಾಕ್ಬಿಟ್ಟು ಬರ್ತೀವಿ, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು, ಆ ಥರನೂ ನೀವು ಹಾಕ್ಬಿಟ್ಟು ಬರ್ಬೋದು. ಅದೆಲ್ಲ ರಾಯರಿಗೆ ತಲುಪುತ್ತೆ. ಆವಾಗ ರಾಯರು ನಮಗೆ ಒಲಿತಾರೆ ಅಂತಲೇ ಹೇಳ್ಬೋದು. ಮತ್ತು ನೀವು ಪೂಜೆ ಸ್ಟಾರ್ಟ್ ಮಾಡೋದಕ್ಕೆ ನಿಮ್ಮ ಮನಸ್ಸು ಶುದ್ಧವಾಗಿ ಮತ್ತು ಕಂಟ್ರೋಲಾಗಿ ಇಟ್ಕೊಳ್ಳಿ. ಬೇರೆ ಕಡೆಗೆ ಹೋಗೋದು ಅಥವಾ ನಿಮ್ಮ ಇಚ್ಛೆಗಳು ಪೂರ್ತಿಯಾಗಿಲ್ಲ, ನಾನು ಬೇಡ್ಕೊಂಡಿರೋದೆಲ್ಲ ನೆರವೇರುತ್ತೋ ಇಲ್ವೋ ಅಂತ ನೀವು ಡೌಟಲ್ಲೇ ಪೂಜೆನ ಸ್ಟಾರ್ಟ್ ಮಾಡೋದಕ್ಕೆ ಹೋಗಬಾರ್ದು. ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಮತ್ತು ನೀವು ಫೋಟೋ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡ್ತೀರ, ಅವಾಗ ಧೂಪನೆಲ್ಲ ಹಾಕ್ಬಿಟ್ಟು ನೀವು ನಂತರ ರಾಯರಿಗೆ ನೈವೇದ್ಯನ ಅರ್ಪಣೆ ಮಾಡ್ತೀರಾ. ನೆಕ್ಸ್ಟು ಎರಡರಿಂದ ಮೂರು ತುಳಸಿ ದಳನ ಎಲೆಗಳನ್ನ ತೆಗೆದುಕೊಂಡು ನಿಮ್ಮ ಅಂಗೈಲಿ ಇಟ್ಕೋಬೇಕು ನೀವು. ಅದನ್ನು ಹನ್ನೊಂದು ಸಲ ಪ್ರದಕ್ಷಿಣೆನ ಬರಬೇಕು. ಯಾವುದಂದರೆ ರಾಯರು ಮಂತ್ರಾದ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅನ್ನೋ ಮಂತ್ರನ ನೀವು ಹನ್ನೊಂದು ಸರಿನೂ ಹೇಳ್ಬೇಕು. ಹನ್ನೊಂದು ಸಲ ಪ್ರದಕ್ಷಿಣೆ ಬಂದಾಗಲೂ ಕೂಡ ನೀವು ಹನ್ನೊಂದು ಸರಿ ಆ ಮಂತ್ರನ ಹೇಳ್ಕೊಂಡು ಪ್ರದಕ್ಷಿಣೆ ಬಂದು ರಾಯರಿಗೆ ಮಂತ್ರಾಕ್ಷತೆ ಮತ್ತು ತುಳಸಿ ದಳನ ರಾಯರ ಫೋಟೋ ಮೇಲೆ ಹಾಕ್ಬಿಟ್ಟು ನೀವು ಮತ್ತು ಗಂಡು ಮಕ್ಕಳು ಸಾಷ್ಟಾಂಗ ನಮಸ್ಕಾರನ ಮಾಡಿ ನೀವು ರಾಯರಿಗೆ ಪೂಜೆನ ಕಂಪ್ಲೀಟ್ ಮಾಡ್ಬೋದು. ಹೆಣ್ಮಕ್ಳು ಮಂಡಿ ಊರಿನೇ ನಮಸ್ಕಾರನ ಮಾಡಬೇಕು. ಆಮೇಲೆ ನೀವು ಪೂಜೆನ ಕಂಪ್ಲೀಟ್ ಮಾಡಿದಾದಮೇಲೆ ಆದರೆ ರಾಯರು ಮಠಕ್ಕೆ ಹೋಗ್ಬಿಟ್ಟು ರಾಯರು ದರ್ಶನ ಪಡ್ಕೊಂಡು ಬನ್ನಿ. ಇಲ್ಲ ಅಂದರೆ ಮನೇಲೇ ನೀವು ರಾಯರನ್ನ ನೆನಿಬೋದು. ಇದಿಷ್ಟು ಟಿಪ್ಸ್ನ ನೀವು ಫಾಲೋ ಮಾಡಿದ್ದೆ ಆದರೆ ರಾಯರು ನಿಮಗೆ ಒಲ್ದೇ ಒಲಿತಾರೆ, ಏನು ಕೊಲೆಲ್ಲ ಹಾಗೇ ಆಗುತ್ತೆ. ಮತ್ತು ನಿಮ್ಮ ಕಷ್ಟಗಳು ಆದಷ್ಟು ಬೇಗನೆ ದೂರ ಆಗುತ್ತೆ. ದೂರ ಆಗೋ ತನಕ ರಾಯರನ್ನ ಬಿಡೋಕ್ಕೆ ಹೋಗಬೇಡಿ. ರಾಯರ ಹತ್ರನೇ ಹೇಳ್ಬಿಡಿ, ನನ್ನ ಕಷ್ಟ ಇದು ಪರಿಹಾರ ಮಾಡೋ ತನಕ ನಾನು ನಿಮ್ಮನ್ನ ಬಿಡೋದಿಲ್ಲ ರಾಯರೇ, ನನ್ನ ಫುಲ್ಲು ಇಡೀ ಜೀವನನೇ ನಾನು ನಿಮಗಾಗಿ ಮುಡುಪಾಗಿ ಇಟ್ಟಿರ್ತೀನಿ ತಂದೆ, ನಿಮ್ಮಲ್ಲೇ ನಾನು ಶರಣಾಗತಿಯಾಗಿದ್ದೀನಿ, ನಿಮ್ಮ ಪಾದನ ನಾನು ಬಿಡೋದಕ್ಕೆ ಹೋಗೋದಿಲ್ಲ, ನೀವು ನನ್ನ ಕಷ್ಟನ ಆದಷ್ಟು ಬೇಗ ಪರಿಹಾರ ಮಾಡಲೇಬೇಕು, ಯಾವ ರೂಪದಲ್ಲಾದ್ರೂ ಅಂತ ಕೇಳಿಕೊಂಡು ಬನ್ನಿ ನೀವು, ನಿಮಗೇನೆ ಆ ಕಷ್ಟ ಪರಿಹಾರ ಮಾಡಿ ತೋರಿಸ್ತಾರೆ ರಾಯರು. ಇದಿಷ್ಟು ಕೂಡ ನಾನು ರಾಯರನ್ನ ಪೂಜೆನ ಸಿಂಪಲಾಗಿ ಯಾವ ರೀತಿ ಮಾಡಬೇಕು, ಮತ್ತು ನೀವು ಯಾವುದೇ ವ್ರತ ಮಾಡಿ ಯಾವುದೇ ಪೂಜೆ ಮಾಡಿ ಇದಿಷ್ಟು ಕ್ರಮನ ಮೊದಲು ಪಾಲನೆ ಮಾಡಿ ರಾಯರು ಪೂಜೆ ಮಾಡಬೇಕಾದ್ರೆ. ಥರ ಇನ್ನು ನೆಕ್ಸ್ಟು ವ್ಲಾಗಲ್ಲಿ ನಾನು ರಾಯರ ಬಗೆಗಿನ ಇನ್ಫಾರ್ಮೇಷನ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. And thank you for watching. Bye.